ಶಾಲಾ ಮಕ್ಕಳು ಜೀವ ಕೈಲಿಡಿದು ಈ ಶಾಲೆಯಲ್ಲಿ ಶಿಕ್ಷಣ ಕಲಿಯುತ್ತಿದ್ದಾರೆ. ಆದರೆ ಶಾಲೆಯ ಕೊಠಡಿಗಳ ದುಸ್ಥಿತಿಯನ್ನು ಕಣ್ಣ ಮುಂದೆ ನೋಡುತ್ತಿರುವ ಪೋಷಕರು ಶಾಲೆಗೆ ಹೋದ ಮಕ್ಕಳು ಮರಳಿ ಬರುವವರೆಗೆ ದೇವರಲ್ಲಿ ನಿತ್ಯ ಪ್ರಾರ್ಥಿಸಿ ಜೀವಭಿಕ್ಷೆ ಕೇಳುವ ಸ್ಥಿತಿ ನಿರ್ಮಾಣವಾಗಿದೆ. ಯಾವುದೇ ಸರ್ಕಾರಗಳು ಮಕ್ಕಳ ಶಿಕ್ಷಣಕ್ಕೆ ಎಲ್ಲಿಲ್ಲದ ಸವಲತ್ತು ಕೊಟ್ಟಿದ್ದೇವೆ ಅಂತ ಬೊಬ್ಬೆ ಹೊಡೆಯುತ್ತಿವೆ. ಆದರೆ ಶಿವಮೊಗ್ಗ ಜಿಲ್ಲೆ ಸಾಗರ ನಗರಸಭೆ ವ್ಯಾಪ್ತಿಯ ಇಪ್ಪತ್ತೊಂಬತ್ತು ಹಾಗೂ ಮೂವತ್ತೊಂದನೇ ವಾರ್ಡ್ನ ಮಧ್ಯಭಾಗದಲ್ಲಿ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳು ಶಾಲೆಯಲ್ಲಿ ಜೀವ ಕೈಯಲ್ಲಿಡಿದು ಪಾಠ ಕೇಳುವ ದುಸ್ಥಿತಿ ಬಂದಿದೆ. ಮಕ್ಕಳ ಪೋಷಕರು ಸರ್ಕಾರ, ಅಧಿಕಾರಿಗಳು, ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಹಿಡೀ ಶಾಪ ಹಾಕುತ್ತಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ಈ ಕ್ಷೇತ್ರದ ಈ ಶಾಲೆ ಅಭಿವೃದ್ಧಿಯ ಇಚ್ಛಾಶಕ್ತಿ ಕೊರತೆಯನ್ನು ಹೊಂದಿದೆ. ಹೌದು, ಶಿವಮೊಗ್ಗ ಜಿಲ್ಲೆ ಸಾಗರ ನಗರಸಭೆ ವ್ಯಾಪ್ತಿಯ ಎಸ್ಎನ್ ನಗರದ ಇಪ್ಪತ್ತೊಂಬತ್ತು ಹಾಗೂ ಮೂವತ್ತೊಂದನೇ ವಾರ್ಡಿನ ಮಧ್ಯಭಾಗದಲ್ಲಿ ಬರುವ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿ ಒಂದು ಸೋರುತ್ತಿದ್ದು, ಮಳೆ ಬಂತು ಎಂದರೆ ಶಿಕ್ಷಕರು ಒಂದು ಕೈಯಲ್ಲಿ ಬಕೆಟ್, ಮತ್ತೊಂದು ಕೈಯಲ್ಲಿ ಬಟ್ಟೆ ಹಿಡಿದುಕೊಂಡು ನೀರು ತೆಗೆಯುವ ಕೆಲಸ ಮಾಡಬೇಕು. ಕಳೆದ ಐದು ವರ್ಷಗಳಿಂದ ಈ ಸಮಸ್ಯೆ ಇದ್ದು, ಇಲ್ಲಿಯವರೆಗೆ ನಗರಸಭಾ ಸದಸ್ಯರು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಯಾವುದೇ ರೀತಿ ಗಮನ ಹರಿಸದೇ ಇರುವುದು ಆಶ್ಚರ್ಯಕರ ಉಂಟು ಮಾಡುತ್ತಿದೆ. ಇನ್ನು ಶಾಲೆಗೆ ಬರಬೇಕು ಎಂದರೆ ಮಕ್ಕಳು ಕೆಸರುಗದ್ದೆಯಲ್ಲಿ ನಡೆದುಕೊಂಡು ಬರಬೇಕು. ಶಾಲೆಯ ಮುಂಭಾಗದ ರಸ್ತೆ ಸಂಪೂರ್ಣ ಕೆಸರುಗದ್ದೆಯಾಗಿದೆ. ಮಕ್ಕಳು ಬರುವ ಸಂದರ್ಭದಲ್ಲಿ ಸರ್ಕಸ್ ಮಾಡಬೇಕಾಗಿದೆ. ಸ್ವಚ್ಛತೆಯ ಬಗ್ಗೆ ಗಮನ ಹರಿಸುತ್ತೇವೆ ಎಂದು ಹೇಳುವ ನಗರಸಭೆಯ ಅಧಿಕಾರಿಗಳು ಹಾಗೂ ಸ್ಥಳೀಯ ಸದಸ್ಯರು ಈ ಶಾಲೆಯ ಸುತ್ತಲೂ ಸ್ವಚ್ಛತೆಯ ಬಗ್ಗೆ ಗಮನ ಹರಿಸದೇ ಇರುವುದು ಆಶ್ಚರ್ಯ ಉಂಟು ಮಾಡುತ್ತಿದೆ. ಶಾಲೆಯ ಸುತ್ತಲೂ ಹಸಿರು ಗಿಡಗಳು ಬೆಳೆದಿದ್ದು, ವಿಷಕಾರಿ ಕೀಟಗಳು ಶಾಲೆಯ ಒಳಗಡೆ ಬಂದರೆ ಮಕ್ಕಳ ಗತಿಯೇನು? ಒಂದು ರೀತಿ ನೋಡಿದರೆ ಕಾಡಿನ ಮಧ್ಯಭಾಗದಲ್ಲಿ ಈ ಶಾಲೆ ಇರುವ ರೀತಿಯಲ್ಲಿ ಕಂಡುಬರುತ್ತಿದೆ. ಒಂದು ಶಾಲೆ ಎಂದರೆ ಮೊದಲನೆಯದಾಗಿ ಮೂಲಭೂತ ಸೌಕರ್ಯ ಇರಬೇಕು. ಮಕ್ಕಳ ಶೌಚಾಲಯ ಇದೆ, ಆದರೆ ಆ ಶೌಚಾಲಯ ಯಾವಾಗ ಮಕ್ಕಳ ಮೇಲೆ ಬೀಳುತ್ತದೆಯೋ ಭಗವಂತನಿಗೆ ಬಲ್ಲ. ಶೌಚಾಲಯ ಗೋಡೆ ಬಿರುಕು ಬಿದ್ದಿದ್ದು ಇವತ್ತಿಲ್ಲ ನಾಳೆ ಅನಾಹುತ ಸಂಭವಿಸುವುದು ನಿಶ್ಚಯ. ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಯಾವುದೇ ಕೆಪಿಡಿ ಸಭೆಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಮೊದಲಾಗಿ ತೆಗೆದುಕೊಳ್ಳುವುದೇ ಮಕ್ಕಳ ಶಿಕ್ಷಣದ ಬಗ್ಗೆ. ಅನೇಕ ಬಾರಿ ಶಿಕ್ಷಣ ಇಲಾಖೆ ಅಧಿಕಾರಿಗಳೇ ತರಾಟೆಗೆ ತೆಗೆದುಕೊಂಡಿರುವ ಘಟನೆ ನಡೆದಿದೆ. ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾವುದೇ ಶಾಲೆಗಳು ಸೋರುತ್ತಿರುವುದು ಸಮಸ್ಯೆಗಳು ಇದ್ದವು. ಅಂತಹ ಶಾಲೆಗಳ ಮಾಹಿತಿ ನನ್ನ ಕಚೇರಿಗೆ ಕಳುಹಿಸಬೇಕು ಹಾಗೂ ತಕ್ಷಣ ಸಮಸ್ಯೆಯನ್ನು ಸರಿಪಡಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಅಧಿಕಾರಿಗಳು ಸಭೆಯಲ್ಲಿ ಎಸ್ ಎಂದು ಹೇಳಿಕೊಂಡು ಹೊರಗಡೆ ಹೋದವರು ಮಾಡುತ್ತಿರುವುದು ಇದೇ ಕೆಲಸ. ಎಂಬತ್ತೆರಡು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿರುವ ಶಾಲೆಯ ಪರಿಸ್ಥಿತಿ ಅಧಿಕಾರಿಗಳಿಗೆ ಇಲ್ಲಿಯವರೆಗೂ ಕಣ್ಣಿಗೆ ಕಾಣಲಿಲ್ಲವೇ? ಅಲ್ಲದೆ ಶಾಸಕರ ಮಾತಿಗೂ ಅಧಿಕಾರಿಗಳು ಗೌರವ ನೀಡುತ್ತಿಲ್ಲವೇ ಎನ್ನುವ ಅನುಮಾನ ವ್ಯಕ್ತವಾಗಿದೆ.
ಶಾಲೆಯ ಸಮಸ್ಯೆ ಬಗ್ಗೆ ಮಾತನಾಡಿದ ಮಕ್ಕಳ ಪೋಷಕರು ಸ್ಥಳೀಯ ಸದಸ್ಯರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಾವು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸುತ್ತೇವೆ. ನಮಗೆ ಖಾಸಗಿ ಶಾಲೆಯಲ್ಲಿ ದುಡ್ಡು ಕೊಟ್ಟು ಮಕ್ಕಳನ್ನು ಓದಿಸಲು ಆಗುವುದಿಲ್ಲ. ಆದರೆ ಇಲ್ಲಿ ನೋಡಿದರೆ ಶಾಲೆಯಲ್ಲಿ ಹಲವಾರು ಸಮಸ್ಯೆಗಳಿವೆ. ಶೇಕಡ ತೊಂಬತ್ತರಷ್ಟು ಶಾಲೆಯಲ್ಲಿ ಸಮಸ್ಯೆ ಕಂಡು ಬರುತ್ತಿದೆ. ತಕ್ಷಣ ನಮ್ಮ ಸಮಸ್ಯೆ ಸರಿಪಡಿಸದೇ ಇದ್ದಲ್ಲಿ ನಾವು ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಸಿದ್ದಾರೆ.
ನಮ್ಮ ಶಾಲೆಯಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಸಮಸ್ಯೆನೇ ಇರೋದು. ಯಾಕಂದ್ರೆ ಒಂದ್ ಪರ್ಸೆಂಟ್ ಅಂದ್ರೆ ನಮ್ಗೆ ಟೀಚರ್ಸ್ ಗಳು ಚೆನ್ನಾಗಿದ್ದಾರೆ, ಒಳ್ಳೆ ಎಜುಕೇಶನ್ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಮತ್ತೆ ಮಿಕ್ಕಿ ಉಳಿದ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಗೆ ಇರೋದೆಲ್ಲ ಶಾಲೆದೇ ಸಮಸ್ಯೆ. ಶೌಚಾಲಯ ಸರಿ ಇಲ್ಲ, ಕ್ಲಾಸ್ ರೂಮ್ಗಳು ಕುತ್ಕೊಳ್ಳೋ ವ್ಯವಸ್ಥೆ ಸರಿ ಇಲ್ಲ, ವ್ಯವಸ್ಥೆಗಳು ಸರಿ ಇದ್ರೂ ಕೂಡ ಸೊಳ್ಳೆಗಳ ಕಾಟ, ಮಕ್ಕಳು ನಮ್ ಶಾಲೆ ಕಳ್ಸಕ್ ಹೆದರಿಕೆ ಆಗುತ್ತೆ. ಈ ಅಂಗಳದಲ್ಲಿ ನೋಡಿ ಎಷ್ಟೊಂದ್ ಕೆಸರಿದೆ, ಎಲ್ಲಾದ್ರೂ ಮಕ್ಕಳು ಜಾರ್ಕೊಂಡು ಬಿದ್ರು ಅಂತಂದ್ರೆ ಅವ್ರು ಮತ್ತೆ ನೆಟ್ಟಗ್ ಮನೆಗ್ ಬರಲ್ಲ. ಆ ಈ ಶಾಲೆಯ ಸರೌಂಡಿಂಗ್ ಬಿಡಿ, ಹೇಗೋ ಏನೋ, ಆ ಶಾಲೆಗ್ ಬರುವಂತ ಮೈನ್ ರೋಡ್ ನೋಡಿ ನೀವ್ ಎಷ್ಟ್ ಚೆನ್ನಾಗಿದೆ ಅಂತ. ಇಷ್ಟು ವರ್ಷ ಎಷ್ಟು ವರ್ಷದಿಂದ ಅದು ಹಾಗೆ ಹಾಳು ಬಿತ್ಕೊಂಡಿದೆ. ನಾನ್ ನೋಡ್ಲಿಕ್ಕೆ ಶುರು ಮಾಡಿ ಈಗ ಎಂಟ್ ಹತ್ತು ವರ್ಷದಿಂದ ನಾನು ಈ ರಸ್ತೆ ಅವಸ್ಥೆ ನಾನು ಇದೇ ಇದೇ ತರ ನೋಡ್ತಾ ಇದ್ದೀನಿ. ಎಲ್ಲ ಬಂದವರೆಲ್ಲ ಕೌನ್ಸಿಲರ್ಗಳು ಅವರು ಇವರು ಎಲ್ಲ ಹೇಳೋದಿಷ್ಟೇ, ಇವಾಗ ಸರಿ ಮಾಡ್ತೀವಿ, ನಾಳೆ ಸರಿ ಮಾಡ್ತೀವಿ. ಬಟ್ ಆದ್ರೆ ಇದುವರೆಗೂ ಯಾವುದೇ ರೀತಿಯ ವ್ಯವಸ್ಥೆ, ರಸ್ತೆ ಸರಿ ಮಾಡೋದಾಗ್ಲಿ, ಈ ಶಾಲೆ ಕಡೆ ಬಂದು ಯಾರು ತಿರುಗ್ ನೋಡೋದಾಗ್ಲಿ ಏನು ಮಾಡ್ಲಿಲ್ಲ. ಏನಾದ್ರೂ ಕಾರ್ಯಕ್ರಮಗಳಿದ್ದಾಗ ಎಲ್ಲ ಬರ್ತಾರೆ, ನಾನ್ ಈ ಏರಿಯಾ ಕೌನ್ಸಿಲರು, ನಾನ್ ಹಾಗೆ ನಾನ್ ಹೀಗೆ ಅಂತ. ಆದ್ರೆ ಬೇಕಾದಂತ ಕೆಲಸ ಮಾಡ್ಲಿಕ್ಕೆ, ಮೂಲ ಸೌಕರ್ಯನ ಸರಿ ಮಾಡಿಸ್ಕೊಡ್ಲಿಕ್ಕೆ ಯಾರೊಬ್ರು ಈ ಕಡೆ ನಿಗಾ ವಹಿಸ್ತಾ ಇಲ್ಲ. ಹೀಗಾದ್ರೆ ನಾವೇನ್ ಮಾಡ್ಬೇಕು? ನಮ್ಮ ಮಕ್ಕಳನ್ನ ಎಲ್ ಶಾಲೆಗೆ ಸೇರ್ಸ್ಬೇಕು? ಹಾ, ಯಾಕಂದ್ರೆ ನಾವು ಬಡವರು ಇದ್ದೀವಿ, ನಮ್ಗೆ ಪ್ರೈವೇಟ್ ಶಾಲೆಗಳಿಗೆ ತುಂಬಾ ತುಂಬಾ ಫೀಸ್ ಕೊಟ್ಟು ಡೊನೇಷನ್ ಕೊಟ್ಟು ಸೇರ್ಸಕ್ ಆಗಲ್ಲ. ಒಂದ್ ವೇಳೆ ಹಾಗೇನಾದ್ರೂ ಯಾರಾದ್ರೂ ಪುಣ್ಯಾತ್ಮರು ನಿಮ್ಮ ಮಕ್ಕಳನ್ನ ಸೇರ್ಸಿ ಆ ಹಾಫ್ ಡೊನೇಷನ್ ಅಲ್ಲಿ ನಾವು ಮಕ್ಕಳನ್ನ ಸೇರ್ಸ್ಕೊಳ್ತೀವಂದ್ರೆ ಆ ಮಕ್ಕಳಿಗೆ ನಮ್ಗೆ ಆಟೋ ಫೇರ್ ಕೊಟ್ಟು ದಿನ ದಿನ ಶಾಲೆ ಕಳ್ಸೋವಂತ ಸ್ಥಿತಿಯಲ್ಲೂ ನಾವಿಲ್ಲ. ಅಂತದ್ರಲ್ಲಿ ನಮ್ಗೆ ಸರ್ಕಾರಿ ಶಾಲೆನೇ ನಮಗ್ ಮುಖ್ಯ. ನಾವು ಸರ್ಕಾರಿ ಶಾಲೆ ಕಳಿಸ್ಲೇಬೇಕು. ಆ ಶಾಲೆಯ ಮಾಡ್ ಮುರಿದು ತಲೆ ಮೇಲೆ ಬಿದ್ರು ಸಹ ನಾವ್ ಅದೇ ಶಾಲೆಯಲ್ಲಿ ಕಳಿಸ್ಬೇಕು. ಯಾಕಂದ್ರೆ ನಾವ್ ಅದನ್ನೇ ನಂಬ್ಕೊಂಡಿದೀವಿ, ಬೇರೆ ಇದು ಬಿಟ್ರೆ ನಮಗ್ ಬೇರೆ ಗತಿ ಇಲ್ಲ. ಇನ್ನು ಈ ಶಾಲೆ ನೆಟ್ಟಗಾಗತ್ತೆ, ನಾವು ಇನ್ನು ಸೇರ್ಸ್ಬ ಸೇರ್ಸೋಣ, ಮುಂದಕ್ಕೆ ಸೇರ್ಸೋಣ, ನೆಟ್ಟಗಾದ್ಮೇಲೆ ಸೇರ್ಸೋಣ ಅಂದ್ರೆ ಅಷ್ಟೋ ತನಕ ನಮ್ಮ ಮಕ್ಕಳಿಗೆಲ್ಲ ಓದೋ ಎಜುಕೇಶನ್ ವಯಸ್ಸು ದಾಟಿ ಅವ್ರು ಬೇರೆ ವಯಸ್ಸಿಗೆ ಬಂದಿರ್ತಾರೆ. ಇದನ್ನೇ ನಂಬ್ಕೊಂಡ್ ಕುತ್ಕೊಂಡಿದ್ರೆ ಹಾಗಾಗಿ ನಾವೇನ್ ಮಾಡ್ಬೇಕು? ಏನಾದ್ರೂ ಪ್ರತಿಭಟನೆ ಮಾಡ್ಬೇಕಾ? ನಾವ್ ಅದಕ್ಕೂ ರೆಡಿ ಇದೀವಿ. ಎಲ್ ಬಂದು ಪ್ರತಿಭಟನೆ ಮಾಡ್ಬೇಕು ಅಂದ್ರೆ ನಾವ್ ಅಲ್ಲಿಗೂ ಹೋಗಿ ರೆಡಿ ಇದೀವಿ. ಯಾರು ಕೇಳಲಿಲ್ಲ, ನಮ್ಮ ಇಷ್ಟೆಲ್ಲ ಸಮಸ್ಯೆ ನಾವ್ ಹೇಳಿದ್ರು ಯಾರು ಕೇಳ್ತಾ ಇಲ್ಲ ಅಂದ್ರೆ ನಾವೆಲ್ಲ ಪೇರೆಂಟ್ಸ್ ಸೇರ್ಕೊಂಡು ಎಲ್ಲಿ ಹೋಗ್ಬೇಕು ಅಲ್ಲಿಗೆ ಹೋಗಿ ನಾವೇನೋ ಪ್ರತಿಭಟನೆ ಮಾಡ್ತೀವಿ. ಈ ಶಾಲೆ ಸರಿ ಆಗೋ ತನಕ ನಾವು ಹೋರಾಟ ಮಾಡ್ತೀವಿ.
ಅಲ್ಲ, ನಾವು ನಮ್ ಏರಿಯಾ ಶಾಲೆ ಚೆನ್ನಾಗಿರ್ಲಿ ಅಂತ ಹೇಳಿ ನಾವು ಹೇಳಿದ್ದಕ್ಕ ಮಕ್ಕಳಿಗೆಲ್ಲ ಕಳಿಸಿದ್ರೆ ಈ ತರ ಶಾಲೆ ಎಲ್ಲ ಸೋರತ್ತೆ, ಮತ್ತೆ ಅದ್ರ ಮೇಲೆ ಸೀಟ್ ಹಾಕೊಡ್ತೀವಿ ಅಂತ ಹೇಳಿ ಹೋದ ವರ್ಷ ಎಲ್ಲ ಎರಡು ಮೂರು ವರ್ಷದಿಂದ ಹೇಳ್ತಾ ಇದ್ದಾರೆ. ನಗರಸಭೆ ಎಲ್ಲ ಸುಮ್ನೆ ಕುಂತಿದ್ದಾರೆ. ಆದ್ರೂ ಮಕ್ಕಳಿಗೆ ನಾವು ಕಳಿಸ್ತೀವಿ, ಕಳ್ಸಿದ್ರು ಮನೆ ಸರಿ ಬರ್ತಾರ ಇಲ್ಲ ಅಂತ ಹೇಳಿ ಗೊತ್ತಾಗೋದಿಲ್ಲ. ರೋಡ್ ನೋಡಿದ್ರೆ ತುಂಬಾ ಕೆಸರಾಗಿ ಅಲ್ಲಿ ಬಿದ್ದಿ ಎಲ್ಲ ಎದ್ದಿ ಬರ್ ಮಕ್ಕಳೆಲ್ಲ ಮನೆಗ್ ಬರ್ತಾ ಇದ್ದಾವೆ. ಆದ್ರೂ ಎಲ್ಲ ಏನ್ ಮಾಡ್ತಾ ಇದಾರೆ ಅಂತ ಹೇಳಿ ಏನು ಗೊತ್ತಾಗ್ತಾ ಇಲ್ಲ ನಮಗೆ. ಈಗ ಒಂದ್ ನಾಲ್ಕೈದು ತಿಂಗಳಲ್ಲಿ ನಮ್ಮ ಶಾಲೆ ಎಲ್ಲ ಸರಿ ಆದ್ರೆ ಆದಂಗೆ, ಇಲ್ಲ ಅಂತ ಹೇಳಿದ್ರೆ ನಾವು ಅಲ್ಲಿ ಮ್, ಕಚೇರಿಗೆ ಹೋಗ್ತೀವಿ ಎಲ್ಲರೂ ಸೇರಿ. ಹೋಗಿ ಶಾಲೆ ಎಲ್ಲ ತುಂಬಾ ಕೆಟ್ಟಾಗಿ ಆಗಿದೆ. ಅದರ ಸಲುವಾಗಿ ನಾವು ನಮ್ಮ ಮಕ್ಕಳು ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ, ನಮ್ಗೆ ಏರಿಯಾ ಎಲ್ಲ ಚೆನ್ನಾಗಿರ್ಲಿ ಅಂತ ಹೇಳಿ ನಾವು ಶಾಲೆ ಬಳಸೋಣ ಅಂತ ನೋಡಿದ್ರೆ ಈ ತರ ಆಗ್ತಾ ಇದೆ. ಇದಕ್ಕೆಲ್ಲ ಸಮಸ್ಯೆ ಯಾರು ಅಂತ ಹೇಳಿ ಗೊತ್ತಾಗ್ತದೆ ನಮ್- ನಮಗೆ. ನಮ್ಮ ಏರಿಯಾದಲ್ಲಿ ಎರಡ್ ಜನ ಕೌನ್ಸಿಲರ್ ಇದ್ದಾರೆ, ಯಾರಂತ ಹೇಳಿ ನಮಗೆ ಅವ್ರ ಮಕಾನೇ ಇವತ್ತಿಗಾದ್ರೂ ನಾವು ನೋಡಿಲ್ಲ. ನಮ್ ಶೌಚಾಲಯನೂ ಅಷ್ಟೇ ಎಲ್ಲ ಬೆಳಕಾಗಿದೆ, ಬಂದು ಯಾರು ಅಂತ ಹೇಳಿ ನೋಡಿಲ್ಲ, ಮತ್ತೆ ಸರಿ ಇಲ್ಲ.
ಅವ್ರು ಬರ್ತಾರೋ ಇಲ್ಲ ನಮಗೆ ಗೊತ್ತಿಲ್ಲ. ಏನ್ ಕೆಲಸ ಮಾಡ ಮಾಡಲು ಮಾಡು ಕೊಡ್ತಾ ಇಲ್ಲ ಅವರು.
ಏನ್ ಕೆಲ್ಸ ಅಂತ ನಡೀತಾ ಇದೆ ಏನು ಅಂತ ಹೇಳಿ ಶಾಲೆ ಕಡೆ ಬಂದ್ ನೋಡಿಲ್ಲ ಅಂತ ಹೇಳಿದ್ಮೇಲೆ ಇವ್ರು ಕೌನ್ಸಿಲರ್ ಆಗಿರೋದ್ ಯಾತಿಗೆ? ಹೌದಾ? ನಮಗೆ ಕೌನ್ಸಿಲರ್ ಬಂದು ನಮ್ಮ ಶಾಲೆ ಎಲ್ಲ ಚೆನ್ನಾಗ್ ಮಾಡ್ಕೊಟ್ರೆ ಒಳ್ಳೇದಾಯ್ತು, ಇಲ್ಲ ಕರ್ಸೋದು.
ಮತ್ತೆ ಆ ರೋಡು ಕೆಸರಂದ್ರೆ ಕೆಸರು, ಮಕ್ಕಳು ಹೆಂಗ್ ಬರ್ಬಹುದು ಶಾಲೆಯಿಂದ? ಎಲ್ಲಾರು ಬಿದ್ರೆ ಯಾರು ಅದಕ್ಕೆ ಜವಾಬ್ದಾರಿ ಅಂತ ನಮ್ಗೆ ಸರಿ ಮಾಡು ಕೊಡ್ಬೇಕು ನೀವು ಎಲ್ಲ ಸೇರಿ.
ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಶಫಿವುಲ್ ಮಾತನಾಡಿ, ಹಲವಾರು ಬಾರಿ ಸ್ಥಳೀಯ ಸದಸ್ಯರಿಗೆ ಹಾಗೂ ಶಾಸಕರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಆದರೆ ಇಲ್ಲಿಯವರೆಗೆ ಯಾವುದೇ ಸಮಸ್ಯೆ ಸರಿಪಡಿಸಿರುವ ಕೆಲಸ ಮಾಡಿಲ್ಲ. ನಮಗೆ ಶಾಸಕರು ಹಾಗೂ ಸ್ಥಳೀಯ ಸದಸ್ಯರು ಗಮನಹರಿಸಿ ಈ ಸಮಸ್ಯೆಗಳನ್ನು ಸರಿಪಡಿಸಿಕೊಡಬೇಕು.
ಈಗ ಎರಡು ವರ್ಷದಿಂದ ತಿರುಗಾಡಿದ್ದೀವಿ ಶಾಲೆಗೆ, ರೆಡಿ ಮಾ ಇದು ಮಾಡೋಣ ಅಂತ ಹೇಳಿ ಡೆಮಾಲಿಷಿಗೆ ಇದು ಮಾಡಿದ್ವಿ ನಾವು. ಅವರು ಶೆಡ್ ಹಾಕ್ಕೊಡ್ತೀನಿ, ಮೇಲೆ ಶೆಡ್ ಮಾಡ್ಕೊಡ್ತೀವಿ, ಶಾಂಕ್ಷನ್ ಆಗಿದೆ ಶಾಂಕ್ಷನ್ ಆಗಿದೆ, ಮತ್ತೆಲ್ಲ ಇಂಜಿನ್ ಹತ್ರ ಹೋಗ್ಬೇಕು, ಅವ್ರ ಹತ್ರ ಹೋಗ್ಬೇಕು, ಇವ್ರ ಹತ್ರ ಹೋಗ್ಬೇಕಂತ ಬಹಳ ತಿರುಗಾಡ್ಸ್ರು ನಮಗೆ. ನಾವು ಹೋಗೋಕ್ ಸಾಕಾಗಿ ಹಿಂಗೆ ಬಿಟ್ಟಿದ್ವಿ. ಅಲ್ಲಿ ನೋಡ್ರಿ ಒಳಗೆ ಲೀಕೇಜ್ ಲೀಕೇಜ್ ಈಗ ಲೀಕೇಜ್ ನೋಡ್ರಿ ಈಗ ಒಳಗಡೆ.
ಯಾರ್ಯಾರಿಗೆ ಪತ್ರ ಕೊಟ್ಟಿದ್ದೀರಾ ಇಲ್ಲಿವರೆಗೆ?
ಬಿ ಒನಿಗೂ ಕೊಟ್ಟಿದ್ದೀನಿ, ನಗರಸಭೆಗೂ ಕೊಟ್ಟಿದ್ದೀನಿ, ಎಮ್ ಎಲ್ ಎ ಹಾ ಎಮ್ ಎಲ್ ಎರಿಗೂ ಕೊಟ್ಟಿದ್ದೀನಿ ನಾನು. ಎಂಬತ್ತೇನೋ ಮಕ್ಳಿದಾವೆ ಈಗ. ಏನಾರ ಅನಾಹುತ ಆದ್ರೆ ಅದೇ ಅವರೇ ಕಾರಣ ಆಗ್ಬೇಕಾಗತ್ತೆ. ಇಲ್ಲ ಅಂದ್ರೆ ನಮ್ಮ ಪೇರೆಂಟ್ಸ್ಗಳೆಲ್ಲ ಇಲ್ಲ ಈಗ ಪೇರೆಂಟ್ಸ್ ಎಲ್ಲ ಈಗ ಅದೇ ಜೋರ್ ಮಾಡಿ ಈಗ ಮಕ್ಳಿಗೆಲ್ಲ ಸೇರ್ಸಲ್ಲ ಅಂತ ಇದ್ ಮಾಡ್ತಾ ಇದಾರೆ, ಇಲ್ಲಿ ಕಳ್ಸಲ್ಲ ಶಾಲೆಗೆ ಅಂತ ಹೇಳಿ. ಶಾಲೆ ಮುಚ್ಚ ಟೈಮಿಗೆ ಬಂದಿತ್ತು. ಈಗ ಏನು ಅವರಿಗೆ ಈ ವರ್ಷ ಬಹಳ ಹೇಳಿ ಈ ವರ್ಷ ಆಗತ್ತೆ ಅಂತ ಹೇಳಿ ನಾವು ಸಮಾಧಾನಕ್ಕೆ ಕೌನ್ಸಿಲರ್ ಉಮೇಶ್ ಅವರು ಈಗ ಮೊನ್ನೆ ತಿಳಿಸಿದೆ ನಾನು, ಈ ಟೈಪಲ್ಲಿ ರೋಡ್ ಆಗಿದೆ ನೋಡಿ ಅಂತ ಹೇಳಿ. ಆ ರೋಡಿಗೆಲ್ಲ ಶಾಂಕ್ಷನ್ ಆಗಿತ್ತು ಅಂತ ಹೇಳಿದ್ರು ಅವರು, ಬಟ್ ಇವಾಗ ನಿಂತಿದೆ. ಆಮೇಲೆ ಈಗ ಮಕ್ಕಳು ಎಲ್ಲ ಈಗ ಮಕ್ಕಳು ಪೇರೆಂಟ್ಸ್ ಎಲ್ಲ ಬಂದು ಈಗ ನಮ್ಮ ಹತ್ರ ಹಿಂಗೆ ಜೋರು ಮಾಡ್ತಾ ಇದಾರೆ, ಮಕ್ಳು ಹೆಂಗ್ ಓದಿಸ್ಬೇಕು ನಾವು ಅಂತ ಹೇಳಿ ಒಂದ್ ಸ್ವಲ್ಪ ಗಮನ ಗಮನ ಕೊಡಿ.
ಸ್ಥಳೀಯ ನಗರಸಭಾ ಸದಸ್ಯ ಉಮೇಶ್ ಎನ್ ಮಾತನಾಡಿ, ನಾನು ಶಾಲೆಯ ಬಳಿ ಹಲವಾರು ಬಾರಿ ಹೋಗಿದ್ದೇನೆ. ರಸ್ತೆಯ ಕಾಮಗಾರಿಗೆ ಗುತ್ತಲಿ ಪೂಜೆ ಮಾಡಲಾಗಿದೆ. ಲೋಕಸಭೆ ಚುನಾವಣೆ ಬಂದಿದ್ದ ಕಾರಣ ನಾನು ಮಳೆ ಪ್ರಾರಂಭಗೊಂಡಿರುವುದರಿಂದ ಕಾಮಗಾರಿ ಮಳೆಯ ನಂತರ ಮಾಡಲಾಗುವುದು ಎಂದು ಹೇಳಿದ್ದೆ. ಶಾಲೆಯ ಸಮಸ್ಯೆ ಬಗ್ಗೆ ಶಾಲೆಯ ಶಿಕ್ಷಕರು ನನ್ನ ಬಳಿ ಹೇಳಿದ್ದಾರೆ. ನಾನು ಅವರಿಗೆ ಹೇಳಿದ್ದೇನೆ, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರ ಜೊತೆಗೂಡಿ ಶಾಸಕರಿಗೆ ಭೇಟಿಯಾಗಿ ಸಮಸ್ಯೆಯನ್ನು ಸರಿಪಡಿಸುವ ಕೆಲಸ ಮಾಡುತ್ತೇನೆ ಎಂದು.
ದೇವಸ್ಥಾನದ ಅಡಿಯಲ್ಲಿ ಇರೋದ್ರಿಂದ ಅದು ಬಾಕಿ ಸೇರ್ಸ್ಕೊಂಡು ಆ ರಸ್ತೆನ ಈ ಮಳೆಗಾಲದ ನಂತರದಲ್ಲೇ, ಈಗ ಅವರು ಈಗೆಲ್ಲ ಮಾಡಕ್ಕೂ ಬರೋದಿಲ್ಲ, ಅದು ಆ ಸೇರ್ಸಿದೆ, ಅದು ಒಂದು ಟೆಂಡರ್ ಇದೆ ಅದ್ರೊಳಗೆ, ಆ ಸೇರ್ಸ್ಕೊಂಡು ಆ ನಾಲ್ಕು ಭಾಗಗಳನ್ನು ಒಂದೇ ಹಂತದಲ್ಲಿ ಆ ರಸ್ತೆ ಮುಗಿಸ್ತಾರೆ ಒಂದಾ. ಆಮೇಲೆ ಅವರು ಶಾಲೆ ವಿಚಾರದಲ್ಲಿ ಒಂದು ಲೆಟರ್ ಕೊಟ್ಟಿದಾರಂತೆ ಶಾಸಕರಿಗೆ. ಅವ್ರು ನಂಗ್ ನಂಗೆ ಹೇಳಿದ್ರು ಒಂದು ಮೂರ್ನಾಲ್ಕು ತಿಂಗಳಿಂದೆ. ಅವಾಗ ನಾನೇನ್ ಮಾಡಿದೆ ಅವರಿಗೆ, ಈ ನಾನು ಒಬ್ಬನೇ ಓಡಾಡಿದ್ರೆ ಈ ವಿಚಾರದಲ್ಲಿ ಅದ್ರದ್ದು ಸಾಧಕ ಬಾಧಕ ಅಥವಾ ಕಷ್ಟಗಳೇನಾರಿದ್ರೆ ಇವರಿಗೂ ಅರ್ಥ ಆಗ್ಬೇಕಲ್ಲ. ಅವಾಗ ಏನ್ ಮಾಡಿದೆ ನಾನು, ಆ ಕಮಿಟಿಯಲ್ಲಿ ಇರೋ ಅಧ್ಯಕ್ಷರಿಗೆ, ನೀವು ನನ್ನ ಜೊತೆಗೆ ಅದೇನೋ ಲೆಟರ್ ಕೊಟ್ಟಿದ್ದಾರೆ ಅಂತ ಹೇಳ್ತೀರಲ್ಲ ಆ ಶಾಲೆ ಇದಕ್ಕೆ ಎಮ್ ಎಲ್ ಎ ಹತ್ರ, ಅದನ್ನ ಒಂದ್ಸಲ ತಗೊಂಡು ನನಗೆ ನಾನು ನೀವು ಇಬ್ರು ಒಟ್ಟಿಗೆ ಹೋಗೋಣ. ಯಾಕಂದ್ರೆ ಅದು ನಾಲ್ಕು ದಿನ ಲೇಟ್ ಆಗುತ್ತೋ ಆರು ತಿಂಗಳು ಲೇಟ್ ಆಗುತ್ತೋ ಅದೇನೋ ಅದ್ರದ್ದು ವಾಸ್ತವ, ಅದ್- ಅದಕ್ಕೆ ಒಂದು ಸರ್ಕಾರದ ಅನುದಾನ ಇರುತ್ತೆ ಜೆ ಡಿ ಪಿ ಅಡಿಯಲ್ಲಿ, ಅದ್ರದ್ದು ಏನಾರು ಬರುತ್ತೋ ದುರಸ್ತಿಗೆ ಏನಂತ ತಿಳ್ಕೊಂಡು ಇವ್ರಿಗೂ ಅದು ಕನ್ಫರ್ಮ್ ಆಗ್ಲಿ ಅನ್ನಕ್ಕೆ ಒಂದ್ಸಲ ಹೇಳಿದೆ. ಇವ್ರು ಏನ್ ಮಾಡಿದ್ರು, ನನಗೆ ಇಂಥ ದಿನ ಶಾಸಕರು ಬರ್ತಾರೆ ನೋಡೋಣ, ಲೆಟರ್ ತಗೊಂಬನ್ನಿ ಕೊಟ್ಟಿದ್ದು ಅಂತ ಹೇಳಿದೆ. ಅವ್ರು ಇಲ್ಲಿ ಗುದ್ಲಿ ಪೂಜೆಗೆ ಬಂದಿಲ್ಲ, ಇಲ್ಲಿ ಮಾಡೋತ್ತಿಗೆ ಅಲ್ಲೆಲ್ಲ ಅವ್ರದ್ದು ಇದು ನಮ್ಮ ಅಂಗನವಾಡಿ ಇದೆಯಲ್ಲ ಮೂವತ್ತೊಂದನೇ ವಾರ್ಡ್ ಪಾರ್ಕ್ ಹತ್ರ, ಅಲ್ಲೆಲ್ಲ ಬಂದಾಗ ಅಲ್ಲಿ ಲೆಟರ್ ಕೊಟ್ಬಿಟ್ಟಿದೀನಿ ಅಂದ್ರು. ಅದಾದ್ಮೇಲೆ ಈಗಲೂ ಕಮಿಟಿಯಲ್ಲಿ ಒಂದು ಯಾರು ಇದ್ದಾರೆ ಸಕ್ರಿಯತೆ, ಆ ಶಾಲೆಗೆ ಒಂದು ಅಭಿವೃದ್ಧಿ ಕಮಿಟಿ ಅಂತ ಇರುತ್ತಲ್ಲ ಅಣ್ಣ, ಅವ್ರು ಯಾರೋ ಒಬ್ರ ಜೊತೆ ಬಂದ್ರೆ ಅವರಿಗೆ ಅದು ನಾನು ಒಬ್ಬನೇ ಓಡಾಡೋದ್ರಿಂದ ಅದಕ್ಕೆ ಪ್ರಯೋಜನಕ್ಕೆ ಬರಲ್ಲ, ಅದು ನಂಗೆ ಗೊತ್ತಿದ್ದಂಗೆ.
ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವುದು ಅತಿ ಹೆಚ್ಚು ಮಕ್ಕಳು ಮೂವತ್ತೊಂದನೇ ವಾರ್ಡಿನ ಮಕ್ಕಳಾಗಿದ್ದಾರೆ. ಸುದ್ದಿ ಮನೆ ಡಿಜಿಟಲ್ ಮೀಡಿಯಾದ ಪ್ರಶ್ನೆ ಒಂದು, ಮೂವತ್ತೊಂದನೇ ವಾರ್ಡಿನ ಸದಸ್ಯರಿಗೆ ಶಾಲೆಯಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ವೇದಿಕೆ ಹಂಚಿಕೊಳ್ಳುವ ತಾವು ಈ ಶಾಲೆಯ ಸಮಸ್ಯೆ ಬಗ್ಗೆ ಯಾಕೆ ಗಮನ ಹರಿಸುತ್ತಿಲ್ಲ? ಶಾಲೆ ನಿಮಗೆ ವ್ಯಾಪ್ತಿಗೆ ಬರುತ್ತೋ ಇಲ್ವೋ, ಆದರೆ ಶಾಲೆಯಲ್ಲಿ ಅತಿ ಹೆಚ್ಚು ವಿದ್ಯಾಭ್ಯಾಸ ಮಾಡುತ್ತಿರುವುದೇ ನಿಮ್ಮ ವ್ಯಾಪ್ತಿಯ ಮಕ್ಕಳು. ಶಾಲೆಯ ಸಮಸ್ಯೆಯನ್ನು ಸರಿಪಡಿಸುವ ಹಕ್ಕು ನಿಮ್ಮದು. ಆದರೆ ಈ ವಿಚಾರ ಏಕೆ ಮಾಡುತ್ತಿಲ್ಲ ಎನ್ನುವುದೇ ನಮ್ಮ ಪ್ರಶ್ನೆ. ಮಾತನಾಡಿ, ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಗೋಪಾಲಕೃಷ್ಣ ಬೇಳೂರು ಕೆಳದಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ. ಆಗ ನಾನು ಅವರಿಗೆ ಪಾಠ ಮಾಡಿದ್ದೇನೆ. ಈ ಶಾಲೆಯ ಸಮಸ್ಯೆ ನೋಡಿದ್ರೆ ನನಗೆ ಅಯ್ಯೋ ಎನಿಸುತ್ತದೆ. ಶಾಸಕರು ಇದರ ಬಗ್ಗೆ ಗಮನ ಹರಿಸಿ ತಕ್ಷಣ ಸಮಸ್ಯೆಯನ್ನು ಸರಿಪಡಿಸಿಕೊಡಬೇಕು ಎಂದು ತಮ್ಮ ಶಿಷ್ಯನಿಗೆ ನಿವೃತ್ತ ಶಿಕ್ಷಕ ಮುಕ್ತಿಯಾರ್ ಮನವಿ ಮಾಡಿಕೊಂಡಿದ್ದು ಹೀಗೆ.
ಇರುವಂತ ಉರ್ದು ಶಾಲೆ ಸ್ಥಿತಿ ನೋಡಿ ತುಂಬಾ ಚಿಂತಾಜನಕವಾಯ್ತು. ರೋಡ್ ಆರು ತಿಂಗಳ ಹಿಂದೆ ಸ್ಯಾಂಕ್ಷನ್ ಆಗಿದ್ದು, ಚುನಾವಣೆ ಲೋಕಸಭಾ ಚುನಾವಣೆ ನೀತಿ ಸಂಹಿತೆಯಿಂದ ಅದು ಚಿರಂಡಿ ಆಯ್ತು, ರೋಡ್ ಆಗಿಲ್ಲ. ಮತ್ತೆ ಮಾನ್ಯ ಶಾಸಕರು ಇತ್ತ ಕಡೆ ಗಮನ ಹರಿಸ್ಬೇಕು. ಈ ಏರಿಯಾದ ಕೌನ್ಸಿಲರ್ ಒಂದ್ ಕಡೆ ನಿಂತ್ಕೊಂಡು ಒಂದ್ ಕಡೆ ಹೋಗ್ತಾರೆ, ಇಲ್ಲೇನು ಮಾಡೋದಿಲ್ಲ. ಅದಕ್ಕೋಸ್ಕರವಾಗಿ ಎಸ್ ಡಿ ಎಂ ಸಿ ಅವರು ಆಮೇಲೆ ಹೋಗಿ ಅವ್ರಿಗೆ ಪ್ರೆಷರ್ ಹಾಕ್ಬೇಕು ಕೌನ್ಸಿಲರಿಗೆ. ಕೌನ್ಸಿಲರ್ ಮುಖಾಂತರ ಎಂ ಎಲ್ ಎಗೆ ಹೋಗಿ ಭೇಟಿಯಾಗಿ ನಾವೆಲ್ಲರೂ ಏರಿಯಾದವರು ಎಲ್ಲರೂ ಬರ್ತೀವಿ. ಉರ್ದು ಶಾಲೆ ಅಲ್ಪ ಸ್ವಲ್ಪ ಮಕ್ಕಳು ಬರ್ತಾ ಇದೆ, ಓದು ಮೈನಾರಿಟಿ ಶಾಲೆ ಇದು. ಅದಕ್ಕೋಸ್ಕರವಾಗಿ ಇಲ್ಲಿ ಸ್ವಚ್ಛತೆ ಇದು ಪ್ರಮು ಬಹಳ ಪ್ರಾಮುಖ್ಯವಾಗಿದೆ. ಆದುದರಿಂದ ಮಕ್ಕಳ ಒಂದು ಆರೋಗ್ಯದ ಶ್ರದ್ಧೆಯಿಂದ ಕೂಡಲೇ ಈ ರೋಡ್ ಒಂದು ಆಗ್ಬೇಕು. ಆಮೇಲೆ ಶಾ- ಶಾಲೆಗೆ ಏನ್ ಶೌಚಾಲಯ ಇದೆ ಅದನ್ನು ಸ್ವಚ್ಛಗೊಳಿಸ್ಕೊಡ್ಬೇಕು. ಆಮೇಲೆ ತುಂಬಾ ಸ್ಥಿತಿ ಚೆನ್ನಾಗಿಲ್ಲ, ಹಾಳಾಗಿದೆ ಶಾಲೆದು. ಅದಕ್ಕೋಸ್ಕರವಾಗಿ ಮಾನ್ಯ ಶಾಸಕರು ಇತ್ತ ಕಡೆ ಗಮನ ಹರಿಸ್ಬೇಕಂತ ಹೇಳಿ ನಾನು ಹೇಳ್ಕೊಂಡು, ಸಣ್ಣ ಸಣ್ಣ ಮಕ್ಕಳು ಶಾಲೆಗೆ ಬರ್ತಾವೆ, ಅವು ಅದ್ರಾಗ ಇಲ್ಲಿ ಶಾಲೆಯಲ್ಲಿ ಡೆಂಗು ಅದು ಇದು ಏರಿಯಾದಲ್ಲಿ ತುಂಬಾ ಇದೆ. ಎಸ್ ಎನ್ ನಗರ ಅಂತೂ ಪ್ರಾಮಿಸ್ ಆಗ್ಬಿಟ್ಟಿದೆ ಡೆಂಗು ಜ್ವರದಲ್ಲಿ. ಅದಕ್ಕೋಸ್ಕರವಾಗಿ ಈ ಕೂಡಲೇ ಶಾಸಕರು, ಮಾನ್ಯ ಶಾಸಕರು ಇತ್ತ ಕಡೆ ಬರಬೇಕು. ತಾವು ನಾನು ಹೇಳ್ತಾ ಇರೋದು ನಿಮ್ಮ ನೀವು ನಮ್ಮ ಶಾಲೆ ಸ್ಟೂಡೆಂಟ್, ಭಾರತಿ ಪ್ರೌಢ ಶಾಲೆ ಸ್ಟೂಡೆಂಟ್ ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮಾನ್ಯ ಶಾಸಕರೇ ಗೋಪಾಲ ಗೋಪಾಲಕೃಷ್ಣ ಬೇಳೂರು ಅವರೇ, ದಯವಿಟ್ಟು ಈ ಉರ್ದು ಶಾಲೆ ಒಂದ್ಸತಿ ವಿಸಿಟ್ ಕೊಡಿ ನೀವು ಅಂತ ಹೇಳಿ ನಾನು ಕೇಳ್ಕೊಂತೀನಿ.
ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತ ಸಿದ್ದಾಮ್ ದೊಡ್ಮನೆ ಮಾತನಾಡಿ, ಈ ಸಮಸ್ಯೆ ಬಗ್ಗೆ ತಡವಾಗಿ ಮಾಹಿತಿ ಲಭ್ಯವಾಗಿದೆ. ಈಗಾಗಲೇ ಎಸ್ಡಿಎಂಸಿ ಸದಸ್ಯರು ಶಾಸಕರಿಗೆ ಮನವಿ ನೀಡಿದ್ದೇವೆ ಎಂದು ಹೇಳಿದ್ದಾರೆ. ಹಿಂದಿನ ಶಾಸಕರಿಗೂ ಕೂಡ ಸದಸ್ಯರು ಮನವಿ ಮಾಡಿದ್ದಾರೆ, ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ಆದರೆ ಈಗಿನ ನಮ್ಮ ಶಾಸಕರಾಗಿರುವ ಗೋಪಾಲಕೃಷ್ಣ ಬೇಳೂರು ಅವರು ಮಕ್ಕಳ ಶಿಕ್ಷಣದ ಬಗ್ಗೆ ಅತಿ ಹೆಚ್ಚು ಮತ್ತರ್ಜಿ
ಇದೀವಿ. ಇದಕ್ಕಿಂತ ಮುಂಚೆನೂ ಹಳೆಯ ಶಾಸಕರು ಇರ್ಬೇಕಾದ್ರೂ ಕೂಡ ಇವರು ಅವರ ಗಮನಕ್ಕೆ ತಂದಿದ್ರಂತೆ, ಆಗತ್ತೆ ಅನ್ನೋ ಆಶ್ವಾಸನೆ ಕೊಟ್ಟು ಈವರೆಗೂ ಏನೋ ರೀತಿ ಕೆಲಸಗಳು ಆಗಿದಿಲ್ಲ. ಆ ಮೊನ್ನೆ ನಮಗ್ ತಿಳಿದಾಗ ನಾವು ಕೂಡ ನಮ್ಮ ಶಾಸಕರನ್ನ ಒಂದ್ ಲೆಟರ್ ಕೊಡಿ, ಆ ಟೈಪಲ್ಲಿ ನಾವು ಮಾತಾಡ್ತೀವಿ ಅಂತ ಹೇಳಿ ಶಾಸಕರಿಗೆ ಒಂದ್ ಲೆಟರ್ ಕೊಟ್ಟಿವಿ. ಶಾಸಕರು ನಮ್ದು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ದು ನುಡಿದಂತೆ ನಡೆಯುವಂತ ಸರ್ಕಾರ ಕೂಡ ನಮ್ದು ಈಗಾಗಲೇ ಇದೆ. ಅದೇ ರೀತಿ ನಮಗೂ ಕೂಡ ಒಂದು ಆಶ್ವಾಸನೆ ಇದೆ. ನಮ್ಮ ಶಾಸಕರು ಜನರ ಬಗ್ಗೆ ಹಾಗೂ ಮಕ್ಕಳ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸುವಂತವ್ರು. ಸೊ ಮತ್ತೊಮ್ಮೆ ನಾನು ಅವರನ್ನ ಭೇಟಿಯಾಗಿ ಈ ರೀತಿ ನಾನು ವಿಚಾರವನ್ನ ತಿಳಿಸ್ತೇನೆ. ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ನಮಗ್ ಮಾಡ್ಕೊಡ್ತಾರ ಅನ್ನೋದು ನಮಗೆ ನಮಗಿದೆ.
ಏನೇ ಆಗಲಿ ಸರ್ಕಾರಿ ಶಾಲೆಯನ್ನು ಉಳಿಸುತ್ತೇವೆ ಎಂದು ಹೇಳುತ್ತಿರುವ ಸರ್ಕಾರ ಹಾಗೂ ಶಿಕ್ಷಣ ಸಚಿವರು ಇದರ ಬಗ್ಗೆ ಗಮನ ಹರಿಸಬೇಕು. ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಯ ಸ್ಥಿತಿ ಈ ರೀತಿ ಇದೆ ಎಂದರೆ ಬೇರೆ ಕ್ಷೇತ್ರದ ಸರ್ಕಾರಿ ಶಾಲೆಯ ಸ್ಥಿತಿಗಳು ಏನಿರಬಹುದು? ಏನೇ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ ಗಮನ ಹರಿಸಬೇಕು ಎನ್ನುವುದೇ ಸಾರ್ವಜನಿಕ ಮತ್ತು ಸುದ್ದಿ ಮನೆ ಡಿಜಿಟಲ್ ಮೀಡಿಯಾದ ಆಶಯವಾಗಿದೆ. ಧನ್ಯವಾದಗಳು.